ಎಲ್ಲ ಕಡೆಗೆ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಅಧಿಕಾರಿಗಳಿಗೆ ದೊಡ್ಡ ತಲೆಬಿಸಿಯಾಗಿದ್ದು ಆ ದೊಡ್ಡ ಟ್ಯಾಂಕರ್ ಉರುಳಿ ಬಿದ್ದಿತ್ತಲ್ಲ, ಅದು ಏನು ಮಾಡಬೇಕು? ಆ ಗ್ಯಾಸನ್ನು ಖಾಲಿ ಮಾಡಬೇಕು, ಇಲ್ಲಾಂದರೆ ಸ್ಫೋಟ ಆಗ್ಬಿಟ್ರೆ ಮನೆಯಲ್ಲಿ ನೋಡಿ ಒಂದು ಸಣ್ಣ ಸಿಲಿಂಡರ್ ಸ್ಫೋಟ ಆದ್ರೇ ಎಡವಟ್ಟಾಗುತ್ತೆ. ಇನ್ನು ಬರೋಬ್ಬರಿ ಸಾವಿರದ ಎಂಟುನೂರು ಕೆ ಜಿ ಅದರಲ್ಲಿ ಎಲ್ ಪಿ ಜಿ ಗ್ಯಾಸ್ ತುಂಬಿತ್ತು. ಅದೇನಾದರೂ ಬ್ಲಾಸ್ಟ್ ಗೀಸ್ಟ್ ಆಯಿತು ಅಂತ ತಿಳ್ಕೊಳ್ಳಿ. ಯಾಕಂದರೆ ಈ ಕೊಚ್ಕೊಂಡು ಹೋಗಿರುತ್ತಲ್ಲ, ಕೊಚ್ಕೊಂಡು ಹೋದಂಥ ಸಂದರ್ಭದಲ್ಲಿ ಯಾವ ವಾಲ್ವ್ ಎಲ್ಲಿ ತಾಕಿರುತ್ತೋ ಏನೋ ಎತ್ತೋ, ಹೆಚ್ಚು ಕಡಿಮೆ ಆದರೆ ಅದು ಢಮ್ ಅಂದ್ಬಿಟ್ರೆ. ಹೀಗಾಗಿ ತೀವ್ರ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಅಕ್ಕಪಕ್ಕದ ಊರುಗಳ ಜನರನ್ನ ಖಾಲಿ ಮಾಡಿಸಲಾಗಿತ್ತು. ಖಾಲಿ ಮಾಡಿಸಿದ್ರು. ಮೂರು ದಿನ ಸತತ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ಏನಂದರೆ ಈ ಸಡರ್ಗೆರೆ ಅಕ್ಕಪಕ್ಕ ಊರುಗಳು ಯಾವ್ಯಾವ ಇದ್ವಲ್ಲ ಆ ಊರುಗಳಲ್ಲಿ ಜನರನ್ನ ಖಾಲಿ ಮಾಡಿಸಿದ್ರು ಮೊದಲು. ಯಾಕಂದರೆ ಕಡಿಮೆ ಅಲ್ಲ ರೀ, ಸಾವಿರದ ಎಂಟುನೂರು K G L P G gas ಅದು. ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಕೂಡ ಬ್ಲಾಸ್ಟ್ ಆಗಿಬಿಡುತ್ತೆ. ನಾವು ನೋಡ್ತೀವಿ ಒಂದೊಂದು ಸಿಲಿಂಡರ್ ಮನೇಲಿ ಬ್ಲಾಸ್ಟ್ ಆದಾಗಲೇ ಹೆಂಗಾಗುತ್ತೆ ಅಂತಂದ್ರೆ, ಅಂಥದ್ರಲ್ಲಿ ಇಂಥ ದೊಡ್ಡದು ಟ್ಯಾಂಕರ್ ಬ್ಲಾಸ್ಟ್ ಆಯಿತು ಅಂತಂದರೆ ಸುತ್ತಮುತ್ತ ಗ್ರಾಮಸ್ಥರನ್ನ ಸ್ಥಳಾಂತರಿಸಲಾಗಿತ್ತು. ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ವಿದ್ಯುತ್ ಸಂಪರ್ಕ ಕಟ್ ಮಾಡಲಾಗಿತ್ತು. ನೂರು ಜನ ಹಗಲು ರಾತ್ರಿ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಯತ್ನ ಪಟ್ಟಿದ್ದಾರೆ ಮೂರು ದಿನಗಳ ಕಾಲ. ಅದರ ರಿಸಲ್ಟ್ ಏನು ಅಂತಂದರೆ ಯಾವುದೇ ತೊಂದರೆಗಳಾಗದನೆ ಅಂತೂ ಇಂತೂ ಟ್ಯಾಂಕರ್ನ ಹೊರಗಡೆ ತೆಗೆಯಲಾಯಿತು. ಆದರೆ ಅದಕ್ಕಿಂತ ಮೊದಲು ಸಾವಿರದ ಎಂಟುನೂರು K G L P G ಗ್ಯಾಸನ್ನು ಹೊರಗಡೆ ಬಿಡಲಾಯಿತು. ನೋಡಿ, ಆ ಗ್ಯಾಸನ್ನು ಬಿಟ್ಬಿಡ್ತಾರಲ್ಲ, ಬಿಟ್ಟಂಥ ಸಂದರ್ಭದಲ್ಲಿ ಈ ಅಕ್ಕಪಕ್ಕ ಊರುಗಳಲ್ಲಿ ಏನಾದರೂ ಸ್ವಲ್ಪ ಎಡವಟ್ಟಾಯಿತು ಅಂತಂದರೆ ಊರಿಗೂರೇ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಸಾಮಾನ್ಯ ಸಂಗತಿನ? ಯಾರು ಕಡ್ಡಿಗಿರಂಗಿಲ್ಲ, ಬೀಡಿ ಹಚ್ಚಂಗಿಲ್ಲ, ಒಲೆ ಉರಿಸಂಗಿಲ್ಲ, ಈ ಥರದ್ದೆಲ್ಲವೂ ಕೂಡ ಇದೆ, ಸುಮ್ಮನೆ ಅಲ್ಲ. ಹಿಂಗಾಗಿ ಅಂತಂದರೆ ಸಹವಾಸವೇ ಬೇಡ. ಸುತ್ತ ಮುತ್ತ ಇರುವಂಥ ಹನ್ನೆರಡು ಗ್ರಾಮಸ್ಥರನ್ನ ಜಾಗ ಖಾಲಿ ಮಾಡಿಸಿದರು. ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ವಿದ್ಯುತ್ ಸಂಪರ್ಕ ಕಟ್ ಮಾಡಿದ್ರು. ಯಾಕಂದರೆ ಎಲ್ಲರ ಸ್ಪಾರ್ಕ್ ಇರ್ಕೊಂಡು ಬೆಂಕಿ ಹತ್ಕೊಂಡ್ಬಿಟ್ರೆ. ನೂರು ಜನರ ಸತತ ಪ್ರಯತ್ನದಿಂದಾಗಿ ಜಿಲ್ಲಾಡಳಿತ ಈ ಪ್ರಯತ್ನ ಮಾಡಿದೆ. ನಿಜಕ್ಕೂ ಈ ಈ ತಂಡ ಇದೆಯಲ್ಲ ನೋಡಿ, ನಾವು ತೋರಿಸ್ತಾ ಇದ್ದೀವಿ, ಇದೇ ತಂಡ ಕೆಲಸ ಮಾಡಿರುವಂಥದ್ದು. ಅಭಿನಂದನೆಗಳನ್ನು ಸಲ್ಲಿಸಬೇಕು. ಹೈರಾಣೆದ್ದೋಗ್ಬಿಟ್ಟಿರ್ತಾರೆ ಅವರು, ನೋಡೋಕೆ ಚಂದ ಪಾಪ. ನೋಡಿ, ಒಬ್ಬರ ಮುಖದಲ್ಲಾರ ಕಳೆ ಇದೆಯಾ ನೋಡಿ. ಮೂರು ಮೂರು ದಿವಸ ನಿರಂತರವಾಗಿ ಪ್ರಯತ್ನ ಪಟ್ಟಿರ್ತಾರೆ, ಸಾಮಾನ್ಯ ಅಲ್ಲ. ಸಾವಿರದ ಎಂಟುನೂರು K G L P G gas.
ಬನ್ನಿ, ನಮ್ಮ ಪ್ರತಿನಿಧಿ ಸೂರಜ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರು ರಾಷ್ಟ್ರೀಯ ಹೆದ್ದಾರಿ ಬಳಿ ಗುಡ್ಡ ಕುಸಿತವಾಗಿ ಎಷ್ಟು ಜನ ಮೃತಪಟ್ಟಿದ್ದಾರೆ ಎಂಬ ಆತಂಕ ಒಂದು ಕಡೆ ಆಗಿದ್ದರೆ, ಇನ್ನೊಂದು ಕಡೆಗೆ ಗ್ಯಾಸ್ ಟ್ಯಾಂಕರ್ ಒಂದು ಗಂಗಾವಳಿ ನದಿಗೆ ಬಿದ್ದು ಆ ಆ ಟ್ಯಾಂಕರ್ ಸುಮಾರು ಒಂದು ಆರು ಕಿಲೋಮೀಟರ್ ತೆಲೆಗೆ ಬಂದು ಸಗಡಗೆರೆ ಗ್ರಾಮದಲ್ಲಿ ಸಿಲುಕಿತ್ತು. ಆ ಗ್ರಾಮದಲ್ಲಿ ಒಂದು ದೊಡ್ಡ ಆತಂಕವೇ ಸೃಷ್ಟಿಯಾಗಿತ್ತು. ಆ ಆತಂಕ ಈಗ ದೂರ ಆಗಿದೆ ಅಂತ ಹೇಳ್ಬೋದಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಟ್ಯಾಂಕರ್ನ ಯಶಸ್ವಿಯಾಗಿ ಹೊರಗಡೆ ತೆಗೆಯಲಾಗಿದೆ. ಸಂಪೂರ್ಣವಾಗಿ ಟ್ಯಾಂಕರ್ ಫುಲ್ ಫುಲ್ ಆಗಿತ್ತು. ಅದನ್ನ ಸತತ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಇಪ್ಪತ್ನಾಲ್ಕು ಗಂಟೆಗಿಂತಲೂ ಹೆಚ್ಚಿಗೆ ಗಂಟೆಗಳ ಕಾರ್ಯಾಚರಣೆಯಿಂದ ಅದನ್ನ ಗ್ಯಾಸ್ ಅನ್ನ ಹಂತ ಹಂತವಾಗಿ ರಿಲೀಸ್ ಮಾಡಲಾಗಿದೆ. ಗ್ಯಾಸ್ ಅನ್ನ ಹಂತ ಹಂತವಾಗಿ ರಿಲೀಸ್ ಮಾಡಿಬಿಟ್ಟು ಪೂರ್ತಿಯಾಗಿ ಖಾಲಿ ಟ್ಯಾಂಕರ್ ಅನ್ನು ಹೊರತೆಗೆಯಲಾಗಿದೆ. ದೃಶ್ಯದ ನೋಡಬಹುದು ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತ. ಯಾಕಂದ್ರೆ ಅಬ್ಬರದ ಮಳೆ ಬೀಳ್ತಾ ಇದೆ. ಅಷ್ಟೇ ಅಲ್ಲದೆ ಇದು ಕೃಷಿ ಭೂಮಿ. ಕೃಷಿ ಭೂಮಿಯಲ್ಲಿ ಇಂಥ ದೊಡ್ಡ ದೊಡ್ಡ ಕ್ರೇನ್ಗಳ ಮೂಲಕ ಅಂತ ಬೃಹತ್ತಾದ ಟ್ಯಾಂಕರ್ ಅನ್ನು ಹೊರತೆಗೆಯುವಂತ ಕೆಲಸವನ್ನು ಮಾಡಲಾಗಿದೆ. ನಿಜವಾಗ್ಲೂ ಯಾಕಂದ್ರೆ ಇದು ಟ್ಯಾಂಕರ್ನ ಆತಂಕ ಬಹಳ ದೊಡ್ಡ ಮಟ್ಟಿಗೆ ಇತ್ತು. ಈ ಆತಂಕದ ಹಿನ್ನೆಲೆಯಲ್ಲಿ ಸುಮಾರು ಇದು ಸಗಡಗೆರೆ ಮತ್ತೆ ಮಂಜುಗುಣಿ ಸೇರಿದಂತೆ ಸುಮಾರು ಒಂದು ಹತ್ತು ಗ್ರಾಮಗಳಿಗೆ ಈ ಟ್ಯಾಂಕರ್ನಿಂದ ಭೀತಿ ಇದೆ ಅಂತ ಹೇಳಿಬಿಟ್ಟು ಇಲ್ಲಿರುವಂತ ಗ್ರಾಮಸ್ಥರಿಗೆ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಕೆಲಸವನ್ನು ಮಾಡಲಾಗಿತ್ತು. ಆದರೆ ಇದನ್ನ ಯಶಸ್ವಿ ಮಾಡುವುದಕ್ಕೆ ಇದೆಲ್ಲವೂ ತಂಡ ಒಂದು ಬಹಳ ನಿರಂತರ ಪ್ರಯತ್ನ ಮಾಡಿದೆ ಅಂತ ಹೇಳ್ಬೋದಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಇವರೆಲ್ಲರೂ ಸಹಿತ ಒಂದು ಕಡೆಗೆ fire department, S D R F, N D R F, ಪೊಲೀಸರು, ಅಷ್ಟೇ ಅಲ್ಲದೆ ಗ್ರಾಮಸ್ಥರು ಸಹಿತ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಕ್ರೇನ್ ಮಾಲೀಕರು ಸೇರಿದಂತೆ ಇಲ್ಲಿರುವಂತಹ ಪ್ರಮುಖರು, ಅಂದ್ರೆ ಇಲ್ಲಿ ಸ್ಥಳೀಯರು ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತಾನೂ ಸಹಿತ ಪೊಲೀಸರು ಹೇಳ್ತಾ ಇದ್ರು. ಅದರಲ್ಲಿ ಪ್ರಮುಖವಾಗಿ ಇದರಲ್ಲಿ ಏನಂದ್ರೆ ಗೋ ಗೋಕರ್ಣ ಪಿ ಎಸ್ ಆಗಿರುವಂತಹ ಖಾದರ್ ಅವರ ನೇತೃತ್ವದಲ್ಲಿ ಪೊಲೀಸರ ತಂಡ ಬಹಳಷ್ಟು ಯಶಸ್ವಿಯಾಗಿ ಕೆಲಸ ನಿರ್ವಹಿಸಿ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಈ ಗ್ರಾಮದಲ್ಲಿರುವಂತಹ ಜನರನ್ನ ಬೇರೆ ಕಡೆ ಶಿಫ್ಟ್ ಮಾಡಿಸ್ಬೇಕಿತ್ತು. ಅವ್ರನ್ನೆಲ್ಲರನ್ನೂ ಮನವೊಲಿಸಿ ಬೇರೆ ಕಡೆ ಶಿಫ್ಟ್ ಮಾಡಿಸ್ಬಿಟ್ಟು ಕೇವಲ ನಾಲ್ಕು ಜನ ಹಿರಿಯರಷ್ಟೇ ಇದ್ರು ಅಂತಾನು ಹೇಳ್ತಾ ಇದ್ರು. ಅಷ್ಟೇ ಅಲ್ಲದೆ ಸುಮಾರು ಒಂದು ನಾಲ್ಕು ದಿನಗಳಿಂದ ಈ ಗ್ರಾಮದಲ್ಲಿ ಅಡುಗೆನೂ ಮಾಡಕ್ ಕೊಟ್ಟಿರ್ಲಿಲ್ಲ. ಅಷ್ಟೇ ಅಲ್ಲದೆ ಕರೆಂಟ್ನ ಸಮಸ್ಯೆಯೂ ಸಹಿತ ಇತ್ತು. ಮತ್ತೆ ನಿನ್ನೆಯಿಂದ ಅಂತೂ ಗ್ರಾಮದಲ್ಲಿ ಯಾರು ಒಬ್ರಿಗೂ ಉಳಿಯೋಕೆ ಕೊಟ್ಟಿರ್ಲಿಲ್ಲ. ಈಗ ಗ್ರಾಮಸ್ಥರನ್ನ ಮಾತಾಡ್ಸೋಣ, ಯಾವ ರೀತಿಯಾದಂಥ ಸಮಸ್ಯೆ ಇತ್ತು ಅಂತ. ಸರ್, ಇದು ಈಗಾಗಲೇ ಯಶಸ್ವಿಯಾಗಿ ಟ್ಯಾಂಕರ್ ಅನ್ನು ಹೊರಗೆ ತೆಗೆಯಲಾಗಿದೆ. ಆದರೆ ಇಷ್ಟು ದಿವಸಗಳ ಕಾಲ ಏನೇನು ಸಮಸ್ಯೆ ಇತ್ತು ಅಂತ ಸರ್ ನಿಮಗೆ?
ನಾಲ್ಕು ದಿವಸ ಆಯ್ತು, ನಾಲ್ಕು ದಿವಸದಿಂದ ನಮ್ಮ ಊರಲ್ಲಿ ಕರೆಂಟ್ ಇಲ್ಲ. ನಮ್ಮೂರಿಗಷ್ಟೇ ಅಲ್ಲ, ನಮ್ಮ ಈ ಕರಾವಳಿಗೆ ಇಲ್ಲ. ಗೋಕರ್ಣ ಭಾಗದಿಂದ ಮಾದನಗೆರೆಯಲ್ಲಿ ಒಂದು ಇಪ್ಪತ್ತು ಊರಿಗಿಲ್ಲ ಕರೆಂಟ್ ಇಲ್ಲ. ಅದು ಇದೊಂದು ಇದೊಂದು ಈ ಪ್ರಾಬ್ಲಮ್ ಆದ್ದರಿಂದ. ಆಮೇಲೆ ಗ್ಯಾಸ್ ಹಚ್ಚುವಂಗಿಲ್ಲ ಒಂದು, ಆಮೇಲೆ ಅಡುಗೆ ಮಾಡುವಂಗಿಲ್ಲ, ಗ್ಯಾಸ್ ಹಚ್ಚಲ್ಲ ಅಡುವಂಗಿಲ್ಲ, ದೇವ್ರ ಪೂಜೆ ಮಾಡುವಂಗಿಲ್ಲ, ಒಟ್ಟ ಬೆಂಕಿ ಹಚ್ಚುವಂಗಿಲ್ಲ ಯಾವುದನ್ನು. ನಾವು ಇಲ್ಲೇ ಇದ್ವಿ ಅಂದರೆ ಪರಿಸ್ಥಿತಿ ನೋಡ್ಬೇಕಲ್ಲ, ಮನೆದು ದನ ಕರು ಮತ್ತೊಂದು ಮನೆ ಮಠ ಎಲ್ಲ ಇದೆಲ್ಲ, ಹಂಗಾಕೊಂಡು ಹೋಗೋದು ಬರೋದು ಹೋಗೋದು ನೋಡ್ಕೊತ ಇದ್ವಿ.
ಅಂದ್ರೆ ಈ ಹೆಣ್ಮಕ್ಳು, ಇವರು ಹೆಣ್ಮಕ್ಳು ಎಲ್ಲರನ್ನು ಕಲ್
ಹೆಣ್ಮಕ್ಳು ಬಿದ್ದು ಮೂರು ದಿವಸ, ಹೆಣ್ಮಕ್ಳು ಮೂರು ದಿವಸ ಆಯ್ತು ಮನೆ ಬಿಟ್ಟು. ಮುದುಕರು ಮುದುಕರು ಏನಿರ್ತಾರಲ್ಲ ಅವರನ್ನ ಅವರ ರಿಲೇಷನ್ ಮನೆ ಕಳ್ಸಿಬಿಟ್ಟಿದ್ವಿ. ಈಗಲ್ಲ, ನಾವು ಮೂರು ದಿವಸ ಆಯ್ತು. ಒಂದು ಆರು ಏಳು ಎಂಟು ಮಂದಿ ನಾವು ಇಲ್ಲಿದ್ದೀವಿ ಅಷ್ಟೇ.
ಅಂದರೆ ಹೋಗೋದು ಬರೋದು ಇಲ್ಲೂ ನಮ್ಗೆ ಊಟ ಕೊಟ್ಟಿಲ್ಲ. ಇಲ್ಲಿದ್ದರೆ ಊಟ ಇಲ್ಲ, ಇಲ್ಲ ಗೋಕರ್ಣ ಹೋಗಬೇಕು ಊಟಕ್ಕೆ, ಇಲ್ಲ ಮಾದನಗಿರಿ ಹೋಗಬೇಕು, ಏನು ಮಾಡುವಂಗಿಲ್ಲ, ಬಿಸಿನೀರಿಲ್ಲ, ಮತ್ತೊಂದಿಲ್ಲ, ಭಾಳ ತ್ರಾಸಾಯ್ತು. ಅದು ನಾವು ಹೇಳೋದಂದರೆ ಜಿಲ್ಲಾಧಿಕಾರಿಗಾಗಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ ಪಾಪ. ಮನೆಯಾಗ ನಿಂತ್ಕೊಂಡು ಎಚ್ ಡಿ ಎಫ್ ಯಾರಂದ್ರಲ್ಲ ಈಗ ನೀವು ಹೇಳಿದ್ರಲ್ಲ, ಅಟ್ಟೋ ಡಿಪಾರ್ಟ್ಮೆಂಟ್ ಅವರು ಭಾರಿ ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೆ ನಾನು ಹೆಡ್ಸಪ್ ಹೇಳ್ತೇನೆ ಅವ್ರಿಗೆ, ಅಟ್ಟೋ ಜನಕ್ಕೂ. ಈ ಮಳೆಯಲ್ಲಿ ಇಂಥ ನೋಟಲ್ಲ, ಬೈಲಲ್ಲಿ ಕೆಸರಲ್ಲಿ ಅಷ್ಟೋ ಜನ ಬಂತು ಡಿಪಾರ್ಟ್ಮೆಂಟ್ ಎಲ್ಲ ನಮಗೆ ನಿಂತ ನೋಡಿ ಅವರೆಲ್ಲರೂ ಪ್ರತಿ ಡಿಪಾರ್ಟ್ಮೆಂಟಿಗೂ ನಾನು ನಮ್ಮ ಊರ ಪರವಾಗಿ ನಾನು thanks ಹೇಳ್ತೇನೆ ಅವ್ರಿಗೆ.
ಇನ್ನೊಬ್ರು ಗ್ರಾಮಸ್ಥರು ಮಾತಾಡ್ಸೋಣ. ಏನಾಗಿದೆ ಸರ್ ಸಮಸ್ಯೆ, ಏನು ಏನು ಹೇಳ್ತೀರಾ ಈ ವಿಚಾರವಾಗಿ?
ಏನಿಲ್ಲ, ಇಲ್ಲಿಗೆ ಬಂದು ಇದು ಸಿಲಿಂಡರ್ ಬಿದ್ದು ನಾಲ್ಕು ದಿನ ಆಯಿತು. ನಾಲ್ಕು ದಿನದಿಂದ ಇಲ್ಲಿ ಜನರ ಸ್ಥಿತಿ ಚಿಂತಾಜನಕ ಆಗಿತ್ತು. ಇಲ್ಲಿಗೆ ನಮ್ಮ ಹಾಂ ನಮಗಿಲ್ಲೆಲ್ಲ ಪೊಲೀಸ್ ಇಲಾಖೆ, ರೆವೆನ್ಯೂ ಇಲಾಖೆ ಮತ್ತು ಈ ಕ್ರೇನ್ನವರು ಇವರು ಎಲ್ಲ ಕೂಡಿ ಭಾಳ ನಾವು ಊರು ಸಹಕಾರದಿಂದ ಈಗ ತೆಗೆದು ಮೇಲೆ ಹಾಕಿದ್ದಾರೆ. ಈಗ ನಮಗೆ ಸ್ವಲ್ಪ ತಲೆಯಲ್ಲಿದ್ದ ಇದು ಗೊಂದಲ ಕಡಿಮೆ ಆಯಿತು. ಮತ್ತು ಜನರನ್ನೆಲ್ಲ ಹೊರಗೆ ಕಳಿಸಿದ್ವಿ, ಊರಿಂದ ಹೊರಗೆ ಕಳಿಸಿದ್ವಿ. ಅವರನ್ನೇ ಈಗ ಊರಿಗೆ ಬರಲಿಕ್ಕೆ ಇವತ್ತು ಸಂಜೆ ತಂದುಕೊಂಡು ಎಲ್ಲ ನಮ್ಮ ವ್ಯವಸ್ಥೆಯನ್ನು ಮಾಡ್ಕೊಳ್ತೇವೆ. ನಮಗೆ ಇಲ್ಲಿ ಹೆಚ್ಚಾಗಿ ಪೊಲೀಸ್ ಇಲಾಖೆಯೆಲ್ಲ ಭಾಳ ಇದು ಕೊಟ್ಟಾರೆ, ಸಹಕಾರ ಕೊಟ್ಟಾರೆ. ಮತ್ತು ಜನರು ಅಷ್ಟೇ ಸಹಕಾರ ಕೊಟ್ಟರು. ಊರವ್ರು ಊರಲ್ಲಿ ಯಾರೂ ಇಲ್ಲ, ಎಲ್ಲ ಮನೆಯನ್ನು ನಾವು ಶಿಫ್ಟ್ ಮಾಡಿದ್ವಿ. ಮತ್ತು ಮೂರು ನಾಲ್ಕು ದಿವಸದಿಂದ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಏನೋ ಗ್ಯಾಸ್ ಹಚ್ಚಿಲ್ಲ, ಮನೇಲಿ ಅಡುಗೆ ಮಾಡಲಿಲ್ಲ, ಎಲ್ಲ ಅಡುಗೆ ಊಟನೂ ಹೊರಗಡೆ ತಂದು ತಿಂದಿದ್ದೇವೆ ಒಂದು ಒಂದು ಒಂದೊಂದು ಸಲ. ಹಾಗೆ ಈಗ ಮನಸ್ಸಿಗೆ ಸುಮ್ಮನೆ ನೆಮ್ಮದಿಯಾಗಿ ಈಗ ಸುರಕ್ಷಿತ ಆಯಿತು ಅಂತ ನಾವು ಆಸೆ ಪಡ್ತೇವೆ ಅಷ್ಟೇ.
ಶಿರೂರು ಗುಡ್ಡ ಕುಸಿತ ಪ್ರಕರಣದಿಂದ ಅಲ್ಲಿ ಸಿಕ್ಕಿರುವಂಥ ಮೃತದೇಹಗಳಲ್ಲಿ ಒಂದು ಆತಂಕ ಇದ್ದಿದ್ರೆ, ಇಲ್ಲಿ ಹತ್ತರಿಂದ ಹದಿನೈದು ಗ್ರಾಮಗಳಿಗಂತೂ ಕಳೆದ ನಾಲ್ಕು ದಿನಗಳಿಂದ ಅವರು ಆತಂಕದಲ್ಲಿಯೇ ಕಾಲ ಕಳೆಯುವಂಥ ಪರಿಸ್ಥಿತಿ ಆಗಿತ್ತು. ಆದರೆ ಜಿಲ್ಲಾಡಳಿತದ ಮತ್ತು ಅಧಿಕಾರಿಗಳು ಮತ್ತು ಸ್ಥಳೀಯರ ಎಲ್ಲ ಸಹಕಾರದಿಂದ ದೊಡ್ಡ ಆತಂಕ ಒಂದು ದೂರ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, ಟಿವಿ ನೈನ್, ಕಾರವಾರ.
ಇನ್ನು ಶಿರೂರು ಗುಡ್ಡದ ಕಾರ್ಯಾಚರಣೆ, ತೆರವು ಕಾರ್ಯಾಚರಣೆ ನಿರಂತರವಾಗಿ ಸಾಗ್ತಾ ಇದೆ. ನಾಲ್ಕು ದಿನದಿಂದ ಸಾಗ್ತಾನೇ ಇದೆ. ಆದರೂ ಕೂಡ ಇನ್ನೂ ಮುಗಿತಾ ಇಲ್ಲ. ಯಾಕಂದರೆ ಸಾಮಾನ್ಯ ಸಂಗತಿ ಅಲ್ಲ ಅದು. ಒಂದು ಕಡೆಯ ಮಣ್ಣನ್ನು ಮಾತ್ರ ತೆರವುಗೊಳಿಸ್ತಾ ಇದ್ದಾರೆ. ಬಹಳ ಹುಷಾರಾಗಿ ಮಾಡಬೇಕು. ಒಂದು ಚೂರು ಎಡವಟ್ಟಾದರೂ ಕೂಡ ಇನ್ನಷ್ಟು ಅವಾಂತರಗಳಾಗ್ತವೆ. ಶಿರೂರು ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ವಿ. ಶಿರೂರು ಗುಡ್ಡ ತೆರವು ಕಾರ್ಯಾಚರಣೆ ಯಾವ ರೀತಿ ಸಾಗ್ತಾ ಇದೆ ಅಂತ ನಮ್ಮ ಪ್ರತಿನಿಧಿ ಅಣ್ಣಪ್ಪ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ಸಿರೂರು ಗ್ರಾಮದಲ್ಲಿ ಗುಡ್ಡ ಕುಸಿತ ಆಗಿ ಇಂದಿಗೆ ಐದು ದಿನಗಳ ಕಳೆದಿರುವಂಥದ್ದು. ನಿರಂತರವಾಗಿ ಹೆದ್ದಾರಿಯಲ್ಲಿ ಬಿದ್ದಿರುವಂಥ ಮಣ್ಣನ್ನು ತೆರವುಗೊಳಿಸುವ ಕಾರ್ಯಾಚರಣೆಯನ್ನ ಜಿಲ್ಲಾಡಳಿತ ಮಾಡ್ತಾ ಇರುವಂಥದ್ದು. ನಿರಂತರವಾಗಿ ಆರು ಇಟಾಚಿಯ ಮುಖಾಂತರ ಇಪ್ಪತ್ತೈದಕ್ಕೂ ಅಧಿಕ ಟಿಪ್ಪರ್ಗಳನ್ನು ಬಳಸಿ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾನೆ ಇದ್ದಾರೆ. ಇನ್ನೂ ಕೂಡ ಸಂಪೂರ್ಣವಾಗಿ ರೋಡು ತೆರವು ಮಾಡುವ ಕಾರ್ಯಾಚರಣೆ ಮುಗುದಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಗುಡ್ಡ ಕುಸಿದು ಗಂಗಾವಳಿ ನದಿಗೆ ಬಿದ್ದಿತ್ತು. ಹೀಗಾಗಿ ಈಗ ಸದ್ಯಕ್ಕೆ ಏಳು ಜನರ ಮೃತದೇಹ ಪತ್ತೆ ಆಗಿರುವಂಥದ್ದು. ಇನ್ನೂ ಹತ್ತಾರು ಜನರು ಈ ದುರ್ಘಟನೆಯಲ್ಲಿ ಸಿಲುಕಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಹೀಗಾಗಿ ನಿರಂತರವಾಗಿ ಕಾರ್ಯಾಚರಣೆ ಮಾಡಿ ಏನು ಕುಮಟಾದಿಂದ ಅಂಕೋಲಕ್ಕೆ ಸಂಪರ್ಕಿಸುವಂಥ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರನ್ನ ಏನು ತೆರವುಗೊಳಿಸುವಂಥ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಈ ಹೆದ್ದಾರಿ ಕುಸಿತಕ್ಕೆ ಹೆದ್ದಾರಿಯನ್ನು ಅಗಲೀಕರಣ ಮಾಡುವಂಥ ಸಂದರ್ಭದಲ್ಲಿ ಮಾಡಿರುವಂಥ ಅವೈಜ್ಞಾನಿಕ ಕಾಮಗಾರಿಯೇ ಕಾರಣ ಅನ್ನುವಂಥ ಮಾತುಗಳನ್ನು ಈ ಭಾಗದ ಜನರು ಹೇಳ್ತಾ ಇರುವಂಥದ್ದು. ಒಟ್ಟಾರೆ ಶಿರೂರು ಗುಡ್ಡ ಕುಸಿತ ಏನಿದೆ, ಶಿರೂರು ಗುಡ್ಡ ಕುಸಿತದಿಂದ ಏನು ಉತ್ತರ ಕನ್ನಡ ಜಿಲ್ಲಾಡಳಿತಕ್ಕೂ ಕೂಡ ತಲೆನೋವಾಗಿ ಪರಿಣಮಿಸಿರುವಂಥದ್ದು. ಇಲ್ಲಿರುವಂಥ ಟ್ಯಾಂಕರ್ ಏನು ಈ ಘಟನೆಯಲ್ಲಿ ಎಲ್ ಪಿ ಜಿ ಟ್ಯಾಂಕರ್ ಕೂಡ ಕೊಚ್ಚಿಕೊಂಡು ಹೋಗಿತ್ತು. ಅದು ಕೂಡ ಮುಂಭಾಗದಲ್ಲಿ ಅದನ್ನು ಕೂಡ ಏನು ಹೊರತೆಗೆಯುವಂಥ ಕೆಲಸ ಕಾರ್ಯಾಚರಣೆ ಕೂಡ ನಡೀ ನಡೀತಿರುವಂಥದ್ದು. ನಿರಂತರವಾಗಿ ಸತತ ಐದು ದಿನಗಳಿಂದ ಕಾರ್ಯಾಚರಣೆ ನಡೀತಾನೆ ಇದೆ. ಇಂದಾದರೂ ಸಂಪೂರ್ಣ ಆಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಟಿವಿ ನೈನ್, ಉತ್ತರ ಕನ್ನಡ.